ನಮಸ್ಕಾರ ಸ್ನೇಹಿತರೆ, ನಾವು ಸಿರ್ಸಿಯಿಂದ ಸಹಸ್ರಲಿಂಗ ಅಂತ ಅಲ್ಲಿಗೆ ಹೋದ್ವಿ. ಅದು ತುಂಬ ಒಳ್ಳೆ ಪ್ಲೇಸು. ನದಿಯಲ್ಲಿ ಶಿವಲಿಂಗಗಳನ್ನೆಲ್ಲ ಕೆತ್ತಿದ್ದಾರೆ. ಸಣ್ಣ ಸಣ್ಣ ಲಿಂಗಗಳು. ನದಿಯಲ್ಲಿ ಬಂಡೆ ಇರುತ್ತಲ್ವ, ಬಂಡೆ ಮೇಲೆ ಲಿಂಗಗಳನ್ನೆಲ್ಲ ಕೆತ್ತಿದ್ದಾರೆ ರಾಜರು. ಇದು ಶಾಲ್ಮಲಾ ನದಿ ಅಂತ ಇದು. ಇಲ್ಲಿ ಕಲ್ಲುಗಳಿರ್ತಾವಲ್ಲ, ಅವ್ರ ಕಷ್ಟ ಪರಿಹಾರ ಆಗೋಕ್ಕೋಸ್ಕರ 16 ಕಿಲೋಮೀಟ್ರ್ ಲಿಂಗಗಳನ್ನ ಕೆತ್ತಿದ್ದಾರೆ. ನಾವು ಅಷ್ಟು ದೂರ ಹೋಗೋಕ್ಕಾಗಲಿಲ್ಲ. ನಾವು ಎಷ್ಟು ಜಾಗ ಪ್ಲೇಸ್ ನೋಡಿದ್ವೋ ಅಷ್ಟರಲ್ಲೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅವ್ರ ಕಷ್ಟಗಳು ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಲಿಂಗಗಳು ಸಾವಿರಾರು ಲಿಂಗ ಇದ್ದಾವಂತೆ. ಅದಕ್ಕೆ ಇದು ಸಹಸ್ರಲಿಂಗ ಅಂತ ಇದು ಹೆಸರು. ಇದು ಶಾಲ್ಮಲಾ ನದಿ. ಅವ್ರ ಕಷ್ಟಗಳನ್ನ ಪರಿಹರಿಸೋಕ್ಕೋಸ್ಕರ ಈ ಥರ ಲಿಂಗಗಳನ್ನ ಕೆತ್ತಲಾಗಿದೆ. ಅದಕ್ಕೆ ಇದು ಶಾಲ್ಮಲಾ ನದಿ ಅಂತ. ಇದು ಸಿರ್ಸಿ ಯಲ್ಲಾಪುರ ನಡುವೆ ಬರುತ್ತೆ ಇದು ಪ್ಲೇಸು. ತುಂಬ ಚೆನ್ನಾಗಿದೆ, ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಒಂಥರ ಕಾಡು ಮಧ್ಯೆ ರೋಡ್ ಹೋಗುತ್ತೆ. ಇದು 6 ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರೆ. ನಾವು ಒಂದು 5 ನಿಮಿಷ ಲೇಟಾಗಿ ಹೋಗಿದ್ರು ನಮಗೆ ಕ್ಲೋಸ್ ಆಗ್ತಿತ್ತು. ಇಲ್ಲೊಂದು ದೇವಸ್ಥಾನ ಇದೆ. ಶಿವನಿಗೆ ಒಂದು ಚಪ್ರ ಹಾಕಿಬಿಟ್ಟು ಇಲ್ಲಿ ಪೂಜೆ ಮಾಡ್ತಾರೆ. ಈ ಪೂಜೆ ಮಾಡೋಕ್ಕೂ ಅರ್ಚಕರು ಇರ್ತಾರೆ ಇಲ್ಲಿ. ಅಲ್ಲಿ ಪೂಜೆ ಮಾಡಿಸ್ಬೋದು ನಾವು ಹೋದರೆ ಬೇಕಾದರೆ. ಒಂದು ಲಿಂಗು ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಕಟ್ಟೆ ಅಂತ ಥರ ಮಾಡಿ ಅಲ್ಲಿ ನಾವು ಪೂಜೆ ಮಾಡಿಸ್ಬೋದು ಅಲ್ಲಿ. ಇದೇ ನೋಡಿರಿ ಲಿಂಗು ಇದು. ನಾವು ಬಿಲ್ಪತ್ರೆ ತಗೊಂಡೋಗಿದ್ವಿ, ಅದಕ್ಕೆ ಬಿಲ್ಪತ್ರೆ ಹಾಕಿ ಪೂಜೆ ಮಾಡಿದ್ವಿ. ಈ ಲಿಂಗುಗೆ ಪ್ರತಿ ದಿವಸ ಅವರು ಅರ್ಚಕರು ಪೂಜೆ ಮಾಡ್ತಾರೆ. ನಾವು ಪೂಜೆ ಮಾಡಿಸಿದ್ವಿ. ಸಂಜೆ ಟೈಮ್ ಹೋಗೋ ಹಾಗಿಲ್ಲ, 5:30 6 ಗಂಟೆಗೆ ಕ್ಲೋಸ್ ಆಗಿಬಿಡುತ್ತೆ ಇದು ಗೇಟು. ಇವೆಲ್ಲ ಲಿಂಗುಗಳು, ಸಣ್ಣ ಸಣ್ಣ ಲಿಂಗುಗಳು ಕೆತ್ತಿದ್ದಾರೆ ಕಲ್ಲಲ್ಲಿ, ಸಣ್ಣ ಸಣ್ಣ ಲಿಂಗುಗಳು. ಅವ್ರ ಕಷ್ಟ ಪರಿಹಾರ ಆಗಲಿ ಅಂತ ಈ ಥರ ಮಾಡಿದಾರಂತೆ. ತುಂಬ ಚೆನ್ನಾಗಿದೆ ಇದು. ಸಿರ್ಸಿಯಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ. ಸಿರ್ಸಿಯಿಂದ ಹೋಗ್ಬೇಕು. ಸಿರ್ಸಿಯಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ಅಲೋ ಇಲ್ವಲ್ಲ, ಅದಕ್ಕೋಸ್ಕರ ಹೊರಗಳ್ದು ಒಂದು ಸ್ವಲ್ಪ ಇಲ್ಲಿ ಈ ಥರ ಲಿಂಗಗಳು, ಚಿಕ್ಕ ಚಿಕ್ಕ ಲಿಂಗಗಳ ಕೆತ್ತಿದ್ದಾರೆ. 16 ಕಿಲೋಮೀಟ್ರ್ ಲಿಂಗಗಳು ಕೆತ್ತಿದ್ದಾರಂತೆ ರಾಜರು. ಇವರು ಕೆಳದಿ ನಾಯಕರ ಕಾಲದಲ್ಲಿ ಕೆತ್ತಲಾಗಿದೆ ಅಂತ ಅಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ. ಜನ ತುಂಬ ಜನ ಬರ್ತಾರೆ. ಇದು ನೀರು ಹರಿಬೇಕಾದ್ರೆ ಚೆನ್ನಾಗಿರುತ್ತೆ, ಲಿಂಗಗಳು ಮಾತ್ರ ಕಾಣಿಸ್ತಾ ಇರ್ತವೆ. ನಾವು ಬೇಸಿಗೆಯಲ್ಲಿ ಹೋಗಿರೋದ್ರಿಂದ ನೀರಿಲ್ಲ ಅಲ್ಲಿ, ಸ್ವಲ್ಪ ಇದ್ದು ನೀರು. ಹಂಗಾಗಿ ಲಿಂಗಗಳೆಲ್ಲ ಕಾಣಿಸ್ತವೆ, ಚಿಕ್ಕ ಚಿಕ್ಕ ಲಿಂಗಗಳು. ತುಂಬ ಚೆನ್ನಾಗಿದೆ. ಇಲ್ಲೇನಾದರೂ ನಾವು ಅಂದ್ಕೊಂಡ್ರೆ ನಮ್ಮ ಕಷ್ಟ ಪರಿಹಾರ ಆಗಲಿ ಅಂತ ಹೋಗಿ ಬಂದರೆ ಕಷ್ಟ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಜನ ಹೋಗ್ತಾರೆ ಇಲ್ಲಿಗೆ. ಇದು ಶಾಲ್ಮಲಾ ನದಿ ಅಂತ.
ಪ್ಲೇಸ್ ತುಂಬಾ ಚೆನ್ನಾಗಿದೆ. ಎಲ್ಲಿ ನೋಡಿದರೂ ಲಿಂಗುಗಳೇ ಕಾಣಿಸ್ತವೆ, ಚಿಕ್ಕ ಚಿಕ್ಕ ಲಿಂಗುಗಳು. ಮಧ್ಯೆ ಸೀನ್ಸು ತುಂಬ ಚೆನ್ನಾಗಿದೆ. ಪಕ್ಷಿಗಳೆಲ್ಲ ಕಲರವ ಮತ್ತು ಹಸಿರು, ಎಲ್ಲಿ ನೋಡಿದರೂ ಹಸಿರು. ತುಂಬ ಚೆನ್ನಾಗಿದೆ ಇಲ್ಲಿ ಸೀನ್ಸ್ ಎಲ್ಲ. ಪ್ಲೇಸು ತುಂಬ ಚೆನ್ನಾಗಿದೆ. ಇಲ್ಲಿ ನೀರಿದ್ದರೆ ಸ್ನಾನನೂ ಮಾಡ್ತಾರೆ ಅಲ್ಲಿ. ನಾವು ಗೋಕರ್ಣಕ್ಕೆ ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಇಲ್ಲಿಂದ ಬೇಗ ಬಂದುಬಿಟ್ವಿ. ಆಮೇಲೆ ಮತ್ತೆ 5:30ಗೆ ಕ್ಲೋಸ್ ಗೇಟ್ ಹಾಕ್ತಾರೆ, ಹೊರ್ಗಡೆ ಬಂದುಬಿಡ್ಬೇಕು, ಕೆಳಗಡೆ ಇರೋರೆಲ್ಲನೂ ಮೇಲೆ ಬರ್ಬೇಕು. ಅದಕ್ಕೋಸ್ಕರ ಇಲ್ಲಿ ಈ ಥರ ಕಲ್ಲು ಜೋಡಿಸಿದ್ರೆ ನಮ್ಮದೇನಾದರೂ ಅಂದ್ಕೊಂಡ್ರೆ ಕೆಲಸ ಆಗುತ್ತೆ ಅಂತಂದು ಹೇಳ್ತಾರೆ. ಅದಕ್ಕೆ ಎಲ್ಲರೂ ಕಲ್ಲುಗಳು ಜೋಡಿಸಿದ್ದಾರೆ. ಮನೆ ಕಟ್ಟೋದೇ, ಮಕ್ಕಳು ಆಗೋದೇ ಆಗಲಿ, ಬೇರೆ ಕಷ್ಟಗಳು ಯಾವುದೇ ಇದ್ದರೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ. Okay, thank you.